GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಸರ್, ನಿಮ್ಮ ಹೆಸರು ಏನು ಹೇಳಿ?
ನಮ್ಮ ಹೆಸರು ಅಬ್ದುಲ್ ರಹೀಮ್ ರೀ.
ಅಬ್ದುಲ್
BB NESTO bakery manager ಅಂತ ಮಾಡ್ಕೊಂಡ್ರಿ.
ನೆಸ್ಟೇ ಬೇಕರಿ ಮ್ಯಾನೇಜರ್ ಇದ್ದಾರೆ ನೀವು. ಇವತ್ತೇನ್ ಫಂಕ್ಷನ್ ಇದು, ಕಾರ್ಯಕ್ರಮ?
ಇವತ್ತು ಇದು ಕಾರ್ಯಕ್ರಮ ನಮ್ದು 100 ರೂಪಾಯಿ ಐಟಮ್ ತಗೊಂಡ್ರೆ ಒಂದು ಕೂಪನ್ ಉಚಿತ ಇರುತ್ತೆ. ಅದು ಲಕ್ಕಿ ಡ್ರಾ.
ಈ ಕೂಪನ್ಗಳು.
ಈ ಕೂಪನ್ ಇದು ಲಕ್ಕಿ ಇವತ್ತು ಡ್ರಾ ಮಾಡ್ತಾ ಇದ್ದೆ. ಅದು ಒಂದು 3 ತಿಂಗಳಿಂದ ಮಾಡ್ತಾ ಇದ್ದೀನಿ.
3 ತಿಂಗಳಿಂದ.
ಇವತ್ತು ಇದು ಡ್ರಾ ಮಾಡ್ತಾ ಇದ್ದೀನಿ.
ಈಗ ಲಕ್ಕಿ ಬಂದ್ರೆ ಏನೇನ್ ಬರ್ತದೆ?
ಫಸ್ಟ್ ಪ್ರೈಸ್ ಬಂದು ಒಂದು ವಾಷಿಂಗ್ ಮೆಷಿನ್ ಕೊಡ್ತಾ ಇದ್ದೀನಿ.
ವಾಷಿಂಗ್ ಮಷೀನ್ this one. ಮತ್ತೆ
ಸೆಕೆಂಡ್ ಒಂದು LED TV ಐತಿ.
LED TV.
ಆಮೇಲೆ ಥರ್ಡ್ ಪ್ರೈಸ್ ಒಂದು ಮಿಕ್ಸರ್, ಫೋರ್ತ್ ಪ್ರೈಸ್ ಒಂದು ಕುಕ್ಕರ್, ಪ್ರೆಷರ್ ಕುಕ್ಕರ್. ಮತ್ತೆ 5 ಜನಕ್ಕೂ ಬಹುಮಾನಗಳು, ಒಂದೊಂದು ಕೆಜಿ ಕೂಲ್ ಕೇಕ್.
ಗುಲ್ಕನ್.
Cold cake.
Cold cake.
Cold cake.
Cake. So ನಿಮ್ಮ ಅಂಗಡಿಯಲ್ಲಿ ಯಾರು ವ್ಯಾಪಾರ ಮಾಡ್ತಾರೋ ಅವ್ರಿಗೆಲ್ಲ ನೀವು ಈ ರೀತಿಯಾಗಿರ್ತಕ್ಕಂತ ಇದನ್ನ ಇಟ್ಕೊಂಡ್ರಿ.
ಇದಕ್ಕೂ ಹೊಸದಾಗಿ ಓಪನ್ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಇದು ಇಟ್ಟಿದ್ದೀನಿ.
ಹೌದಾ?
ಮಾಡ್ತಾ ಇದೆ, ಓಪನ್ ಆಗಿತ್ತು, ಅವಾಗಿಂದ ಶುರು ಆಗಿತ್ತು.
ಹೌದಾ? ಏನ್ ಹೇಳ್ತೀರಾ ಅಕ್ಬರ್ ಅವರೇ?
ನೆಸ್ಟೋ ಬೇಕರಿ ಹೊಸದಾಗಿ ಓಪನ್ ಮಾಡಿದಾರಲ್ಲ ಅವರು, ಸೊ ಅದಕ್ಕೋಸ್ಕರ ಮಾನ್ಸೂನ್ ಸೀಸನ್ ಇರೋದ್ರಿಂದ ಇವರು ಈ ಲಕ್ಕಿ ಡ್ರಾ ಅನ್ನು ಅನ್ಕೊಂಡಾರೆ. 100 ರೂಪಾಯಿಗಿನ ಹೆಚ್ಚಿಗೆ ಯಾರು ಖರೀದಿ ಮಾಡ್ತಾರೆ ಅವರಿಗೆ ಪ್ರತಿಯೊಬ್ಬರಿಗೂ ಕೂಪನ್ ಕೊಟ್ಟಿದ್ದಾರೆ. ಸೊ ಇದೊಂದು ಒಳ್ಳೆ ಅಡ್ವರ್ಟೈಸ್ಮೆಂಟ್ ಆಗಲಿ.
ಅಡ್ವರ್ಟೈಸ್ಮೆಂಟ್ ಮತ್ತೆ ಆಮೇಲೆ ಇಲ್ಲಿ ಗಿರಾಕಿಗಳು ಬರ್ತಾರಲ್ಲ, ಅವ್ರಿಗೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಅದು ತಗೊಂಡಂಗೆ ಆಗ್ತತೆ, ಮತ್ತೆ ಲಕ್ಕಿ ಡ್ರಾ ಬಂದ್ರೆ ಇನ್ನು ಅದೃಷ್ಟ ಅಲ್ಲ ಅಲ್ವಾ? ನೋಡಿ ಇದನ್ನ ಒಂದ್ ಸ್ವಲ್ಪ ಸರಿ, ಇದನ್ನ ನೆಸ್ಟೋ ಬೇಕರಿ, ಇದು ವಾಷಿಂಗ್ ಮಿಷನ್ ಅಲ್ವಾ? ಹಿಂಗೆ ಶಾಬುದ್ದೀನ್, ಏನ್ ಹೇಳ್ತೀರಿ ಇದ್ರ ಬಗ್ಗೆ? ಈಗ ಎಲ್ಲ ಬೇರೆ ಕಡೆ ನೋಡಿದಿರಾ ಈ ತರ ಬೇಕರಿಗೆ ಮಾಡಿದ್ದು?
ನಾವು ಇದು ಮೊದಲನೇ ಸತಿ ನೋಡ್ತಾ ಇರೋದು. ಇದು ಗ್ರಾಹಕರಿಗೆ ಸೆಳೆಯಕ್ಕೆ ಇದು ಒಂದು ಒಳ್ಳೆಯ ಕಾರ್ಯಕ್ರಮ.
ಗ್ರಾಹಕರು ಸೆಳೆಯಕ್ಕೆ ಮತ್ತೆ ಅವ್ರಿಗೆ ಉಪಯೋಗ ಕೂಡ
ಉಪಯೋಗ ಆಗಕ್ಕೆ. ಯಾಕಂದ್ರೆ ಎಲ್ಲೇ ಹೋಗಿ ನಾವು ಸಾವಿರಗಟ್ಟಲೆ ತಗೊಂಡ್ರು ಯಾರು ಕೂಪನ್ ಕೊಟ್ಟಿಲ್ಲ. ಇದು ಒಂದು ಒಳ್ಳೆಯ ಆಪ್ಷನ್ಸ್ ಇದು.
ಒಳ್ಳೆ ಕೆಲಸ.
ಗಿರಾಕಿಗೆ ಎಲ್ಲ ಒಂದು ಒಳ್ಳೆ ಆಪ್ಷನ್ಸ್ ಇದು. 100 ರೂಪಾಯಿ ತಗೊಂಡ್ ಕೂಡಲೇ ಅವರು ಸಾಮಾನು ತಗೊಂಡಾಗ ಒಂದು ಟೋಕನ್ ಕೊಟ್ಟಿದ್ದಾರೆ. ಅವರಿಗೆ ವಾಷಿಂಗ್ ಮಿಷಿನ್ ಆಗ್ಲಿ, ಕುಕ್ಕರ್, ಮತ್ತೆ ಕೂಲ್ ಕೇಕ್, ಮತ್ತೆ ಟಿವಿ ಇವೆಲ್ಲ ಆಫರ್ ಇಟ್ಟಿದ್ದು ಒಂಥರ ಸಂತೋಷಕರ ವಿಷಯ ಇದು.
ಕುಕ್ಕರ್. ಅಲ್ಲ.
ನಾವು ನಾಲ್ವರಿಗೆ ಹೇಳಿ ಮತ್ತೆ ಗಿರಾಕಿ ಬಂದಿದ್ದಾವೆ ಇವರಿಗೆ.
ಸರಿ ಸರ್.
ಕೂಪನ್ ಲಿಂದ.
ಸರ್, ಈಗ ಇದನ್ನ ಮಾಡ್ತೀರಾ ಈಗ? ಹಾ? ಈಗ ಯಾರಿಗೆ ಕುಕ್ಕರ್ ಬಂದತ್ತೆ, ಯಾರಿಗ ವಾಷಿಂಗ್ ಮಿಷಿನ್ ಬಂದತ್ತೆ ನೋಡ್ಬಿಡೋಣ. ಓಕೆ.
ಸಲ್ಮಾನ್ ಖಾನ್.
ಬತಾ ತೋರ್ಸಪ್ಪ, ಇದು ಏನ್ ನಂಬರ್?
Number, mobile.
ಮೊದಲನೇ ಬಹುಮಾನ ಯಾರು ಸರ್ ಅದು?
K Salman Khan, mobile number ಬಂದ್ಬಿಟ್ಟು 702.
ಅವರು 100 ರೂಪಾಯಿ ಕೊಟ್ಟು ಇದು ತಗೊಂಡಿದ್ರು. ವಾಷಿಂಗ್ ಮಿಷನ್.
ಫಸ್ಟ್ ಬಹುಮಾನ washing machine.
Washing machine, Salman Khan.
Hello hello sir, Salman sir ಏನ್ರಿ ಮಾತಾಡೋದು? ಅದು ನೀವು ಬೇಕರಿಯಲ್ಲಿ ಇದು ತಗೊಂಡಿದ್ರಲ್ಲ, NESTO ಬೇಕರಿಯಲ್ಲಿ ನಿಮಗೆ ಕೂಪನ್ ಕೊಟ್ಟಿದ್ರಲ್ಲ, ಹಾ, ಅದು ನಿಮಗೆ ಫಸ್ಟ್ ಪ್ರೈಸ್ ಬಂದಿದೆ ವಾಷಿಂಗ್ ಮಿಷಿನ್. ನೀವು ಇಲ್ಲಿ ಬೇಕರಿ ಹತ್ರ ಬರ್ತೀರಾ ಈಗ?
ಬರ್ರಿ. ಏನ್ ಕೆಲಸ ಮಾಡ್ತೀರಿ ಸಲ್ಮಾನ್ ನೀವು? ಗ್ರಿಲ್ ವರ್ಕಾ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ?
ಒಂದು 4 ವರ್ಷ ಆಯ್ತು.
4 ವರ್ಷದಿಂದ. ಎಲ್ಲಿರೋದು, ಇಲ್ಲೇನಾ?
ಇಲ್ಲೇ ಸಿಟಿ ಕಾಂಪ್ಲೆಕ್ಸ್.
ಹೌದಾ? ನೀವು ಬೇಕರಿಯಲ್ಲಿ ತಗೊಂಡಿದ್ರ ಏನಾದ್ರು? ಈಗ ನಿಮ್ ನಂಬರಿಗೆ ವಾಷಿಂಗ್ ಮಿಷನ್ ಬಂದಿದೆ, ಏನ್ ಖುಷಿ ಆಗ್ತಾ ಇದೆ? ಹೆಂಗ್ ಅನ್ಸುತ್ತೆ ನಿಮ್ಗೆ?
ಖುಷಿ ಆಗ್ತಿದೆ.
ಹಾ?
ಖುಷಿ ಆಗ್ತಿದೆ.
ಮನೆಗೆ ಹೇಳಿದ್ರೆ ಇನ್ನೂ ಖುಷಿ ಆಗ್ತಾರಲ್ಲ. ಹಾ? ವಾಷಿಂಗ್ ಮಿಷನ್ ಇದೆಯಾ ನಿಮ್ ಮನೆಯಲ್ಲಿ? ಈಗ ಮನೆಗೆ ಗಿಫ್ಟ್ ಕೊಟ್ಟಂಗ ನೀವು ಅಲ್ವಾ? ರಹಮಾನ್ ಅವ್ರೆ, ಈಗ ಎಷ್ಟು ವರ್ಷದಿಂದ ಮಾಡಿದ್ರಿ ಇಲ್ಲಿ ಬೇಕರಿದು?
ಈಗ ನಮ್ದು BBS bakery ಅಂದು ಬಂದು ಕಳೆ 12 ವರ್ಷ ಆಗಿತ್ತು. ಇದು ಮಾಡಿ ಈಗ ಸದ್ಯಕ್ಕೆ ಒಂದು 8 ತಿಂಗಳಾಗಿತ್ತು. ಎಷ್ಟು ಮಾಡ್ತಾ ಇದ್ದೀವಿ.
8 ತಿಂಗಳಾಯ್ತು.
ಇದು ಮಾಡಿ, ಈ ಅಂಗಡಿ ಮಾಡಿ.
ಹಗರಿಬೊಮ್ಮನಹಳ್ಳಿ ಬಂದು.
ಹಗರಿಬೊಮ್ಮನಹಳ್ಳಿ BBS bakery Basaveshwara circle ನಲ್ಲಿ ಐತಲ್ಲ, ಅದು 12 ವರ್ಷದಿಂದ ನಡೀತಾ ಇದೆ.
ನಡೀತಾ ಇದೆ.
ನಡೀತಾ ಇದೆ.
ಅದ್ರ ಬ್ರಾಂಚ್ ಆಯ್ತು.
ಇದು ಬ್ರಾಂಚ್ ಇದೆ.
ಹಾ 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 ಆಕ್ಚುಲಿ ನೀವು ಮೂಲತಃ ಎಲ್ಲಿಂದ ಬಂದಿರೋದು?
NESTO ಬೇಕರಿ ಅಂತ, NESTO ಕೇಕ್. ಯಾವುದು? ನಮ್ದು ಪ್ರಾಪರ್ ಬಂದು ಕೇರಳ.
ಕೇರಳ. ಕೇರಳದಲ್ಲಿ ಎಲ್ಲಿ?
ಕೇರಳದಲ್ಲಿ ಕಾಲಿಕಟ್ಟೆ.
ಕಾಲಿಕಟ್ಟೆ. ಅಲ್ಲಿಂದ ಬಂದಿರ. ಅಲ್ಲಿ ಕೂಡ ಏನಾದ್ರು ಬೇಕರಿಗಳು ಇದಾವ?
ಅಲ್ಲಿ ಬೇಕರಿಗಳಿಲ್ಲ. ನಮ್ದು ಬೇಕರಿ ಆಲ್ರೆಡಿ ನಮ್ದು.
ಏನ್ ಕೆಲಸ ಮಾಡ್ತಿದ್ರಿ ನೀವು ಅಲ್ಲಿ?
ನಾವು ಅಲ್ಲ, ಅಲ್ಲಿ ಏನ್ ಮಾಡಿ, ನಾವು ಪೂರ್ತಿ ಆಲ್ರೆಡಿ ನಮ್ದು ಕರ್ನಾಟಕ. ನಾವು ಎಜುಕೇಶನ್ ಬಿಟ್ಟ ಮೇಲೆ ಆಲ್ರೆಡಿ ಕರ್ನಾಟಕದಲ್ಲಿ ಬೇಕರಿ ಫೀಲ್ಡ್ ನಲ್ಲೇ ಇದೆ ನಾವು.
ಹಾ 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 ಹೌದಾ?
ಸುಮಾರು 25 ವರ್ಷಗಳೈತೆ.
ಹೌದಾ?
ಬೇಕರಿ ಫೀಲ್ಡ್ ನಲ್ಲೇ ಇದೆ.
ಎಷ್ಟು ಜನ ಬಂದಿರಿ ನೀವೆಲ್ಲ ಸೇರಿ, ಕೇರಳದವರೆಲ್ಲ ಸೇರಿ?
ಕೇರಳದಲ್ಲೆಲ್ಲ ಸೇರಿ ನಮ್ದು ಏರಿಯಾ ಕರ್ನಾಟಕ ನೋಡಿದ್ರೆ ನಮ್ದು 400 ಚಿಲ್ಲರ ಬ್ರಾಂಚ್ಗಳು ಅದಾವ ಟೋಟಲಿ.
400 ಚಿಲ್ಲರ ಬ್ರಾಂಚ್ಗಳು.
ನಮ್ಮ ಊರು.
ನಮ್ಮ ವಿಜಯನಗರ ಡಿಸ್ಟಿಕ್ ಅಲ್ಲಿ?
ವಿಜಯನಗರ ಡಿಸ್ಟ್ರಿಕ್ಟ್ ಅಲ್ಲಿ ತೋರಣಗಲ್ನಲ್ಲಿ ಇದೆ. ಆಮೇಲೆ ಮತ್ತೆ ಇಲ್ಲಿ ಹರಪನಹಳ್ಳಿ, ಹೂವಿನಹಡಗಲಿ, ಆಮೇಲೆ ಮತ್ತೆ ಇದು ಗದಗ. ಆಮೇಲೆ ನೆಕ್ಸ್ಟ್ ಬಂದು ಮತ್ತೆ ಇದು ಆ ಕಡೆ ಸೈಡ್ ಚಳ್ಳಕೆರೆ ಐತೆ.
ಚಳ್ಳಕೆರೆ,
ಚಳ್ಳಕೆರೆ ಐತೆ. ಆ ಕಡೆ ತುಮಕೂರು. ಮತ್ತೆ ಜಾಸ್ತಿ ಇರುವುದಂದ್ರೆ ಇಲ್ಲಿ ಬಿಜಾಪುರ, ಗುಲ್ಬರ್ಗ.
ಅಲ್ಲ, ನೀವೆಲ್ಲ ಒಂದೇ ಊರಿನವರ ಏನ್ ಬೇರೆ ಬೇರೆ ಊರಿಂದ?
ಒಂದೇ ಊರಿನವರು.
ಒಂದ ಊರಿನ 400 ಚಿಲ್ಲರೆ ಬೇಕರಿ ಅದು.
ಯಾವ ಊರು? ಯಾವ ಊರು ಅಂತ ಹೇಳಿದ್ರಲ್ಲ?
ಕಾಲಿಕಟ್ನಲ್ಲಿ. ಒಂದು ಇದು ಒಂದು ಸಣ್ಣ ಊರೈತೆ. ಕಾಲಿಕಟ್ ನಂತರ ಡಿಸ್ಟ್ರಿಕ್ಟ್ ಪ್ಲೇಸ್. ಈಗ ನಮ್ದು ಕಾಲಿಕಟ್ ಡಿಸ್ಟ್ರಿಕ್ಟ್ ಅಲ್ಲಿ, ಕಾಲಿಕಟ್ ಡಿಸ್ಟ್ರಿಕ್ಟ್ ಅಲ್ಲಿ ಅಂದ್ರೆ ಬಂದ್ರೆ ಇದು ಸ್ವಲ್ಪ ಹತ್ರ ಆಗುತ್ತೆ.
ಕಾಲಿಕಟ್ ಡಿಸ್ಟ್ರಿಕ್ಟ್ ಅಲ್ಲಿ ಯಾವ ಊರು?
ಈಗ ಸ್ವಲ್ಪ ಡಿಸ್ಟ್ರಿಕ್ಟ್ ಚೇಂಜ್ ಆಗಿದೆ.
ಅಲ್ಲ, ಏನ್ ಹೆಸರೇನು ಅದು ಊರ ಹೆಸರು?
ಚೆಮ್ಮಾಡು, ಚೆಮ್ಮಾಡು.
ಚಮ್ಮಾಡ್ಲಿಂದ ನೀವು ಎಷ್ಟು ಜನ ಬಂದಿರಿ?
400 ಚಿಲ್ಲರೆ ಬೇಕರಿಗಳು ಅದಾವ ಈಗ.
ಅಲ್ಲ, ನೀವು ಎಷ್ಟು ಜನ ಇದ್ದೀರಿ ಎಲ್ಲ ಸೇರಿ?
ಯಾರು?
ನೀವು ಜನರು ಅಲ್ಲಿ ಊರಿಂದವರು.
ಊರಿಂದ ಅದೇ 400 ಚಿಲ್ಲರೆ ಬೇಕರಿ ಅವ್ರದ್ದು ಐತರಿ.
400 ಜನ ಹಗರಿ ಇದು ಕರ್ನಾಟಕದಲ್ಲಿ ಬಂದು ನಡೆಸ್ತಾ ಇದ್ರಿ.
ಕೇಕ್ ಕಟ್ ಮಾಡಕ.
ಹೆಂಗ ಅನ್ಸುತ್ತೆ ನಿಮ್ಗೆ? ಈಗ ನಿಮ್ಗೆ ಫಸ್ಟ್ ಬಂದಾಗ ನಿಮಗೆ ಕನ್ನಡ ಬರ್ತಾ ಇತ್ತಾ?
ಇಲ್ಲ, ನಾವು ಬಂದೇ ಕಲ್ತಿದ್ದು.
ಇಲ್ಲಿ ಬಂದು ಕಲ್ತಿದ್ದೀರಾ? ಕನ್ನಡ, ಕರ್ನಾಟಕ ಬಂದು ಕನ್ನಡ ಕಲ್ತಿದ್ದೀರಾ? ಹೆಂಗ ಅನಿಸ್ತಾ ಇದೆ ಕರ್ನಾಟಕದಲ್ಲಿ ಮಾಡ್ತಾ ಇದ್ರಲ್ಲ ಬಂದು?
ಕರ್ನಾಟಕದಲ್ಲಿ ಚೆನ್ನಾಗಿದೆ ರೀ.
ಜನರು ಹೆಂಗ್ ರೆಸ್ಪಾನ್ಸ್ ಕೊಡ್ತಾರೆ?
ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದೀನಿ.
ಹಾ?
ನಮ್ಮ ಕೇರಳದವ್ರು ಅಂದ್ರೆ ಒಳ್ಳೆ ರೆಸ್ಪಾನ್ಸ್.
ಏನ್ ಪ್ರೈಸ್ ಏನ್ರಿ ಇರೋದು?
Second prize LED TV.
LED TV. ನೋಡೋಣ, LED TV ಯಾರಿಗೆ ಬರ್ತಂತ.
ಅನುಶ್ರೀ.
ಅನುಶ್ರೀ, ಫೋನ್ ಲಗಾವ ಫೋನ್. ಅನುಶ್ರೀ.
8073.
8073.
23.
23.
ಫೋನ್ ಮಾಡಿ ನೋಡ್ರಿ ಅವ್ರಿಗೆ.
65.
86.
86.
ಎಸ್.
Price mixer.
Mixer.
ಮಿಕ್ಸರಿಗೆ ಒಂದು ಚೀಟಿ ತೆಗಿತಾ ಇದ್ದೀನಿ ನಾನು.
ಎಸ್.
ಲಾಸ್ಟ್ ಮೂಲೆ ನಂದೈತ್ ನೋಡಪ್ಪ.
ಧ್ರುವಂ ರಾಜ್.
ಯಾರು?
ಧ್ರುವಂ ರಾಜ್.
ಧ್ರುವಂ ರಾಜ್ ಅವ್ರಿಗೆ ಕುಕ್ಕರ್ ಸಿಕ್ಕಿದೆ.
ಏನೇನೆ ಮಿಕ್ಸರ್.
ಮಿಕ್ಸರ್, ಮಿಕ್ಸರ್.
ಮಿಕ್ಸರ್, ಇದು ಮಿಕ್ಸರ್, ಮೂರನೇ ಪ್ರೈಸ್ ಮಿಕ್ಸರ್.
ಓಕೆ ಓಕೆ, ಅಚ್ಚಾ, ಕಾಡು, ಸೀದಾ ಹಚ್ಚಿ, ಸೀದಾ ಹಚ್ಚಿ ಕಾಡು. ಯಾರು?
ತೇಜಸ್ವಿನಿ.
ತೇಜಸ್ವಿನಿ.
ಪ್ರೆಷರ್ ಕುಕ್ಕರ್ ಇವ್ರದ್ದು ನಾಲ್ಕನೇ ಬಹುಮಾನ.
ಪ್ರೆಷರ್ ಕುಕ್ಕರ್.
तुम्हारा नाम क्या जी? क्या क्या?
ಕೊಡಿ ಕೊಡಿ, ನೀವು ಏನ್ ಕೊಡ್ತಾ ಇದ್ದೀರಾ? ಸರ್, ಫಿರ್ ಹಾ.
ಇದು ಇವ್ರಿಗೂ ಸರ್, ಇವ್ರಿಗೂ ಕೂಲ್ ಕೇಕ್ ಬಂದಿದ್ದು.
ಹಾ?
ಕೂಲ್ ಕೇಕ್ ಬಂದಿದ್ದು ಇವ್ರಿಗೂ ಒಂದು.
ಹೌದಾ? ಏ, ಇವ ಬಹುಮಾನ ಬಂದಿದೆಯಲ್ಲ. ಏನಪ್ಪ ಹೆಸರು? ರಿಜ್ವಾನ್. ಹೆಂಗ ಅನ್ಸದ? ಖುಷಿ ಅನ್ಸದ? ಕೇಕ್ ಏನ್ ಮಾಡ್ತೀವಿ? ಕೇಕ್ ತಗೊಂಡೋಗಿ ಮನೇಲೆಲ್ಲ ಹಂಚ್ತೀಯಾ? ಮನೇಲೆಲ್ಲ ಹಂಚ್ತೀರಾ? ಏನ್ ಬರ್ಡೇ ಗಿರ್ಡೇ ಆಯ್ತಾ ಇವತ್ತೇನಾದ್ರು? ಸುಮ್ಮನೆ ಖುಷಿಯಿಂದ ಅಲ್ಲ? ನೋಡಿ, ಲಕ್ಕಿ ಅಲ್ಲ?
ಸರ್, ಇದೇನು ಹಾಲ ಇದು?
ಇದು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಒಂದು ಸಣ್ಣ ಹಾಲ್ ಇಟ್ಟಿದ್ದೀನಿ.
ಹಾಲ್. ಅಂದ್ರೆ ಯಾರಾದ್ರೂ ಬಂದು ಇಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೋಬಹುದು.
ಸಣ್ಣ ಪೀಸ್ ಐತೆ. ಅದು ಅರೇಂಜ್ ಮಾಡಿ ಕೊಡ್ತೀವಿ.
ಇದಿಷ್ಟು ಈ ರೂಮ್ನಾಗೆಲ್ಲ ನೀವು ಬರ್ತ್ಡೇ ಡೆಕೋರೇಷನ್ಸ್ ಮಾಡ್ತೀರಾ ಎಲ್ಲ?
ಡೆಕೋರೇಷನ್ ಮಾಡ್ಕೊಡ್ತೀವಿ. ಅವ್ರು ಹೆಂಗ್ ಯಾವ ಪ್ರಕಾರ ಹೇಳ್ತೀವಿ ಆ ಪ್ರಕಾರ ಡೆಕೋರೇಷನ್ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀರಾ? ಕನಿಷ್ಠ ಒಂದು ಹಾಲ್ ಅಂದ್ರೆ ಒಂದು ಎಷ್ಟು ಜನ ಸೇರ್ಬೋದು ಇಲ್ಲಿ?
ಇದರಲ್ಲಿ ಒಂದು 10-15 ಜನ ಸೇರ್ಬೋದು.
ಸೇರ್ಕೊಂಡು ಮಾಡ್ಬೋದು. ಫ್ರೆಂಡ್ಸ್ ಇದರಲ್ಲಿ ಯಾರಾದ್ರೂ ಮಾಡಿದಾರೆ ಅಲ್ವಾ? ಮಾಡಿದಾರಾ ಇಲ್ಲಿ?
ಮಾಡಿ, ಬಹಳ ಜನ ಮಾಡಿದ್ದೀವಿ ಇಲ್ಲಿ ನೋಡಿ.
ಬಹಳ ಜನ ಮಾಡಿದಾರಾ? ಇದು ಒಂದು ಸ್ಪೆಷಲ್ ಆಗಿ ಮಾಡಿಕೊಟ್ಟಿರ ಅವರಿಗೆ ಅಲ್ವಾ?
ಈ ತರ ಕಟ್ ಮಾಡೋದು ಸಿಸ್ಟಮ್ಸ್ ಇಲ್ಲಿ ಹಗರಿಬೊಮ್ಮನಹಳ್ಳಿ ಇಲ್ಲಿ ಇಲ್ಲ.
ಎಲ್ಲಿಲ್ಲ.
ಅದಕ್ಕೆ ತಗೊಂಡು
ಬೇಕರಿನಲ್ಲಿ ಈ ತರ ಸಿಸ್ಟಮ್ಸ್ ಕಡಿಮೆ.
ಕಡಿಮೆ. ಎಲ್ಲಿ ಕೆಲವೊಂದು ಇರ್ತೈತೆ, ಅಂದ್ರೆ ಇಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿ ಎಲ್ಲಿ ಇಲ್ಲ. ಹಗರಿಬೊಮ್ಮನಹಳ್ಳಿ ಒಳಗ ಎಲ್ಲಿ ಇಲ್ಲ.
ಅಲ್ಲ, ನಿಮ್ಮ ಎಲ್ಲಾ ಬೇಕರಿಗಳಲ್ಲಿ ಫೆಸಿಲಿಟಿ ಇದೆಯಾ?
ಎಲ್ಲ ಬೇಕರಿಯಲ್ಲಿ ಇಲ್ಲ, ಒಂದು ಎರಡು ಬೇಕರಿಗಳಲ್ಲಿ ಇದೆ.
ನಿಮ್ದೊಂದಿದೆ?
ನಮ್ದೊಂದು.
ಇನ್ನೊಂದು ಬೇಕರಿ ಅಂದ್ರೆ ಒಳ್ಳೆ ಜನರಿಗೆ ಉಪಯೋಗ ಆಗಲಿ ಅಂತ ನೀವು ಮಾಡಿದ್ರೆ.
ಇಲ್ಲೊಂದು ಬೇರೆ ಒಂದು ನಮ್ಮ ಬೇಕರಿಯಲ್ಲಿ ಇದೆ.